ಕೋಚಿಮುಲ್ ನಲ್ಲಿ ನಡೆಯುತ್ತಿರುವ ವ್ಯವಹಾರ, ಭ್ರಷ್ಟಾಚಾರ, ಹಾಲು ಉತ್ಪಾದನೆ ಮಾಡುವ ಹೆಣ್ಣು ಮಕ್ಕಳಿಗೆ ಆಗುತ್ತಿರುವ ಮೋಸ ತಡೆಗಟ್ಟಬೇಕಾದರೆ ಕಾಮಸಮುದ್ರ ಹಾಲು ಡೈರಿ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಇರಬೇಕು ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರು ಕಿವಿ ಮಾತು ಹೇಳಿದ್ದಾರೆ. ಬಂಗಾರಪೇಟೆ ತಾಲೂಕು ಕಾಮಸಮುದ್ರ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಗ್ರಾಮ ಸಭೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ಕಾಮಸಮುದ್ರ ಹಾಲು ಉತ್ಪಾದಕರ ಸಂಘದಲ್ಲಿ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಹಾಲು ಉತ್ಪಾದಕರಿಗೆ ಕಡಿಮೆ ದರ ನೀಡುತ್ತಿರುವುದು ಸಮಂಜಸವಲ್ಲ. ರೈತರ ಒಡನಾಡಿ ಹಾಲು ಡೈರಿಗಳು, ಹಾಗಾಗಿ ಇಲ್ಲಿ ರೈತರ ಶ್ರಮ ವ್ಯರ್ಥವಾಗಬಾರದು, ಹಣ ಸೋರಿಕೆ ಆಗಬಾರದು. ಹಾಗಾಗಿ ಇಲ್ಲಿನ ಡೈರಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಕಾಂಗ್ರೆಸ್ ಸರ್ಕಾರದ ಪರವಾಗಿ ಇರಬೇಕು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ರವಿಕುಮಾರ್, ಕ್ಷೇತ್ರದ ಶಿಕ್ಷಣಾಧಿಕಾರಿ ಜಿ ಗುರುಮೂರ್ತಿ, ಸಿಡಿಪಿಒ ಮುನಿರಾಜು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಅಂಜಲಿ ದೇವಿ, ಹಿಂದುಳಿದ ವರ್ಗ ಇಲಾಖಾಧಿಕಾರಿ ಶ್ರೀನಿವಾಸ್, ಅಕ್ಷರ ದಾಸೋಹ ಅಧಿಕಾರಿ ಯುವರಾಜ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಜರಿದ್ದರು.
ಇನ್ನು ನಾನು ಭಾಷಣ ಹೆಚ್ಚಿಗೆ ಮಾಡೋದಿಲ್ಲ. ನಿಮ್ಮದೇನಾದರೂ ಸಮಸ್ಯೆಗಳಿದ್ದರೆ ಒಬ್ಬರೇ ಬಂದು ಹೇಳಿ. ನಿಮ್ಮ ಸಮಸ್ಯೆಗಳಿಗೆ ಈ ಸ್ಥಳದಲ್ಲೇ ಸಾಧ್ಯವಾದರೆ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೇನೆ.
ಕಾರ್ಯಕ್ರಮದ ಬಳಿಕ ಕಾರ್ಯಕ್ರಮದ ಬಳಿಕ ತೊಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಶಾಸಕರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿದ್ದಾರೆ.
ಸಾಧ್ಯವಾಗದಿದ್ದರೆ ಕಾಲಮಿತಿಯಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ವರದಿ Tumatagere Shivaraju M, E five news.
ನಾನು ನಮ್ಮ ಅಧಿಕಾರಿಗಳು ಇನ್ನೂ ಕೂಡ ಏನಾದರೂ ಸಮಸ್ಯೆಗಳಿದ್ದರೆ ಅವನ್ನು ಇಲ್ಲೇ ಪರಿಹಾರ ಮಾಡಬೇಕು ಅಂತೇಳಿ ನಾವೆಲ್ಲ ಇವತ್ತು ನಿಮ್ಮೂರಿಗೆ, ನಿಮ್ಮ ಪಂಚಾಯಿತಿಗೆ ಬಂದಿದ್ದೇವೆ. ಸರ್ಕಾರ ನಿಮಗೆ ಒಳ್ಳೇದು ಮಾಡ್ತಾ ಇದೆ. ಯಾರ್ಯಾರು ಈ ಭಾಗದಲ್ಲಿ ಹಾಲು ಉತ್ಪಾದಕ ಮಾಡ್ತಕ್ಕ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿ ಇದ್ದೀರಿ, ನಿಮಗೆ ಹೇಳ್ತೇನೆ, ಸರ್ಕಾರ ಎಲ್ಲ ಸೌಲಭ್ಯ ಕೊಡ್ತಾ ಇದೆ. ನಾನು ಹನ್ನೆರಡು ವರ್ಷದ ಶಾಸಕ ಆಗಿದ್ರು ಕೂಡ ನಿಮ್ಮಲ್ಲಿ ಸಣ್ಣ ಪಣ್ಣ ತಪ್ಪುಗಳಿದ್ರೆ ನಾನು ಯಾವತ್ತೂ ಕೂಡ ಬಂದು ತೊಂದರೆ ಕೊಟ್ಟಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ನೀವಿವತ್ತು ಈ ಹಾಲು ಉತ್ಪಾದಕರಿಗೆ, ಹಾಲು ಕರೀತಕ್ಕಂಥ ತಾಯಂದಿರಿಗೆ ಏನು ಮೋಸ ಆಗ್ತಾ ಇದೆ, ಅವ್ರ ದರ ಕಡಿಮೆ ಆಗ್ತಾ ಇದೆ, ಸರಿ ಮಾಡಬೇಕು ಅಂದ್ರೆ ನೀವು ಯಾರು ಸೆಕ್ರೆಟರಿಗಳು, ಅಧ್ಯಕ್ಷರು ಇದ್ದೀರಿ, ನೀವು ಕಾಂಗ್ರೆಸ್ ಸರ್ಕಾರದ ಪರ ಇರಬೇಕಾಗ್ತದೆ. ಯಾವುದೋ ಅಂಶಗಳಿಗೆ, ಆಸೆಗಳಿಗೆ ನೀವು ವಿರುದ್ಧ ಮಾಡಿದ್ರೆ ಬಹುಶಃ ನಿಮ್ಮ ಗ್ರಾಮದಲ್ಲಿ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ, ಹೆಣ್ಣು ಮಕ್ಕಳಿಗೆ ಮೋಸ ಮಾಡಿದಂಗೆ ಆಗ್ತದೆ.
ಇನ್ನು ಮುಂದೆ ನಾನಾದ್ರೂ ಕೂಡ ಇನ್ನು ಮುಂದೆ ಯಾವುದೇ ಕಾರಣ ಕೂಡ ಹಾಲು ಸಂಘಗಳಿಗೆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದ್ರೆ ಸಹಿಸೋದಿಲ್ಲ. ನಾನಿವತ್ತು ಆ ಕೋಚಿಮುಲ್ನಲ್ಲಿ ಏನೆಲ್ಲ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ, ಇವತ್ತು ತಡೆಗಟ್ಟಬೇಕು. ಅಲ್ಲಿ ಸೋರಿಕೆ ಆಗ್ತಾ ಹಣವನ್ನು ನಿಲ್ಲಿಸಿ ಆ ಹಣವನ್ನು ಹೆಚ್ಚಿಗೆ ಮಾಡಿ ಹೆಣ್ಣು ಮಕ್ಕಳಿಗೆ ಆಲ್ರೆಡಿ ಜಾಸ್ತಿ ಮಾಡಬೇಕು ಅಂತ ಹೇಳಿ ಇವತ್ತು ಪ್ರಯತ್ನವನ್ನು ಕೂಡ ಪಡ್ತಾ ಇದೆ.